ಬಾರೆ ಸುಬ್ಬಿ, ನಾವೇನೇನು ಕಮ್ಮಿ ಇಲ್ಲ ಬಾ. ನಾವೇನು ಅವಳ ಜೈಗಿನ ಏನು ಕಡಿಮೆ ಇಲ್ಲ ಬಾ. ನಾವು ಮದುವೆ ಆಗೋಣ ಬಾ. ನಾನು ಅವಳ ಥರನೇ ಡೆಕೋರೇಷನ್ ಮಾಡಿಸಿ, ಅವಳಿಗಿನೂ ಚೆನ್ನಾಗೇನೆ ಅಡುಗೆ ಎಲ್ಲ ಮಾಡಿಸಿ, ಫೋಟೋ ತೆಗೆಸಿ ಮದುವೆ ಆಗೋಣ ಬಾ. ನಾವೇನು ಅವಳಿಗೇನು ಕಮ್ಮಿ ಇಲ್ಲ.
ಏ ಬಿಡತ್ಲಾಗಿ. ಹ್ಞೂ, ಅವಳಿಗಂತೂ ಬುದ್ಧಿ ಇಲ್ಲ. ಅವಳು ಬಿಲ್ಡಪ್ ಪ್ರಾಣಿ. ಹ್ಞೂ, ಬಿಲ್ಡಪ್ ಪ್ರಾಣಿ. ಸುಮ್ಕಿರು, ಏನೋ ಬೇಡ. ಹ್ಞೂ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡೋದು?
ಏ ಏನು ಬೇಡ, ಸುಮ್ಮನೆ ಬಾ. ಹ್ಞೂ, ಅವಳು ಒಂಥರ ಹೆಂಗೆ ಅಂದರೆ ನನ್ನ ಕೈಲೇ ಸಾಧ್ಯ, ಬೇರೆಯವ್ರ ಕೈಲಿ ಯಾರ ಕೈಲೂ ಸಾಧ್ಯ ಇಲ್ಲ ಅದು. ಬೇರೆಯವ್ರ ಕೈಲಿ ಯಾರ ಕೈಲೂ ಅದು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟವಳು ಅವಳು. ಅದಕ್ಕೇನೆ ಅವಳ ಕಣ್ಣೆದುರಿಗೆ ನಾವು ಮದುವೆ ಆಗಿ ಅವಳ ಥರನೇ ಎಲ್ಲ ಡೆಕೋರೇಷನ್ ಮಾಡಿಸಿ, ಅವಳಾಗಿರೋ ಜಾಗದಾಗ ನಾವು ಮದುವೆ ಆಗಿ ಅವಳ ಮುಖಕ್ಕೆ ಕೊಡ್ದಂಗೆ ತೋರ್ಸೋಣ ಬಾಯಿಲಿ. ಹ್ಞೂ, ಆಗ ತೋರ್ಸಿದ್ರೇ ಚೆನ್ನಾಗಿರೋದು. ಇಲ್ಲ ಅಂತಂದರೆ ನನ್ನ ಮುಂದೆ ಇನ್ನೂ ಬಿಲ್ಡಪ್ ಕೊಡ್ತಾ ಇರ್ತಾಳೆ ಅವಳು.
ಏ ಬಿಡತ್ಲಾಗಿ. ಹ್ಞೂ, ಏನು ಬೇಡ. ಅವಳು ಸುಮ್ಮನೆ ಬಿಲ್ಡಪ್ ರಾಣಿ, ಬಿಲ್ಡಪ್ ಕೊಡ್ತಾಳೆ ಅಂತೇಳಿ ಅವ್ನು ಗಿಣಿರಾಜಂತಾಗೆ ದುಡ್ಡು ಇದ್ದಾವೆ ಆಡ್ತಾಳೆ. ಹ್ಞೂ, ಸುಮ್ಮನೆ ಯಾಕೆ ನಿಂತಾಗೆ ಎಲ್ಲ ಅಲ್ಪ ಸ್ವಲ್ಪ ದುಡ್ಡು ಇಕ್ಕೊಂಡಿದ್ಯಾ? ಸುಮ್ಮನೆ ಯಾತಕ್ಕೆ ಮುಗಿಸ್ಕೊಂಡು?
ಏ ಮುಗಿದ್ರು ಮುಗಿಲ್ಲ ಹೇಳು ಬಾ, ನಾನೆಲ್ಲ ದುಡಿತೀನಿ ಕೆಲ್ಸಕ್ಕೆ ಹೋಗಿ. ಹ್ಞೂ, ಮುಗಿಯೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಇಂಥ ವಯಸ್ಸಿನಾಗ ಅವಳೇ ಮೆರಿತಾ ಇದ್ದಾಳೆ ಅಂದಮೇಲೆ ನಾವೇನು ಅವಳಿಗಿನ್ನೇನು ಕಮ್ಮಿ ಇಲ್ಲ. ಹ್ಞೂ ಬಾ. ಏನೋ ಏನೋ ತಿಳ್ಕೊಬಿಟ್ಟಾಳ ಅವಳು. ಯಾರು ಯಾರಿಗೇನು ಕಮ್ಮಿ ಇಲ್ಲ ಈ ಕಾಲದಾಗೆ.
ಯಾ ತಾಯಿ, ಸುಬ್ಬಮ್ಮ ಹಂಗೆ ಹೇಳ್ತೈತಿ ಶಿವಲಿಂಗಣ್ಣಯ್ಯ. ಅವಳೇನೋ ಬಿಲ್ಡಪ್ ಕೊಟ್ಲಂತೆ ಶಿವಲಿಂಗಮ್ಮನ ಮುಂದೆ. ಅದಕ್ಕೇನೆ ನಾವೇನು ಅವಳಿಗೆ ಏನು ಕಮ್ಮಿ ಇಲ್ಲ, ಬಾರಿ ಸುಬ್ಬಿ, ನಾವು ಮದುವೆ ಆಗೋಣ ಅಂತ ಬಂದು ನಮ್ಮ ಶಿವಲಿಂಗಮ್ಮ. ಅದಕ್ಕೇನೆ ಬ್ಯಾಡ ಕಣ್ಮಮ್ಮ, ಸುಮ್ಕಿರು, ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು ಯಾರನ್ನ ಏನಂತಾರು. ಅವಳಿಗಂತೂ ಮಾನ ಮರ್ಯಾದಿಲ್ವೇ ಅಂದ್ರೆ ನಮಗೂ ಇಲ್ವೇ. ಸುಮ್ಕಿರು, ಏನು ಬೇಡ, ಸುಮ್ಮನೆ ನಾನು ಇರ್ತೀನಿ, ಮುದ್ದೆ ಉಣ್ಕೊಂಡು ಸುಮ್ಮನೆ ಇರಪ್ಪ ಅಂತ ಹೇಳೈದ್. ಹೆಂಗನ ಇರ್ಲಿಲ್ಲ ಅವಳು, ಸುಮ್ಮನೆ ಮುದ್ದೆ ಮಾಡಿರ್ತೀನಿ ಉಣ್ಕೊಂಡು. ಪಾಪ ಶಿವಲಿಂಗಮ್ಮ ಒಳ್ಳೆಯನು. ಹ್ಞೂ, ಅವಳು ಒಳ್ಳೆಯಾಳಲ್ಲ, ಅವಳು ಊರು ತಿರ್ಗಿ, ಹ್ಞೂ, ಊರು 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 ತಿರ್ಗೋದು, ಕೇರ್ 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 ತಿರ್ಗೋದು. ಹ್ಞೂ, ಬರೀ ಇದೇನೆ ಅವಳು ಊರು ತಿರ್ಗಿ. ಹ್ಞೂ, ಅದಕ್ಕೆ ನಮ್ಮ ಶಿವಲಿಂಗಮ್ಮನ ಬೇಡಲ್ ಮಾಡಿ ಅವ್ನ ಗಿಣಿರಾಜನ್ ಕಟ್ಕೊಂಡು ಇವಾಗ ಅಲ್ಲಾಡತ್ತೆ. ಹ್ಞೂ, ಅಷ್ಟೇನೆ ಅದು. ತೇ ಬಿಡ್ರ ತತ್ತ. ಹ್ಞೂ, ಏನು ನೀವು? ಹ್ಞೂ, ಯಾರನ್ನ ನಗ್ತಾರೆ, ಎಲ್ಲ ಬೈ ಕೆಮ್ತಾರೆ ಊರಾಗಿ. ಹ್ಞೂ, ಏನಪ್ಪ ಇದು, ಇವ್ರಿಗೆ ಯಾಕೆ ಬುದ್ಧಿ ಇಲ್ಲ ಇಂಥ ವಯಸ್ಸಿನಾಗೆ ಅಂತೇಳಿ ಎಲ್ಲ ಬೈ ಕೆಮ್ತಾರೆ. ಬೇಡ, ಸುಮ್ಕಿರ್ರಿ. ಹ್ಞೂ, ಯಾಕೆ ಇಲ್ಲದ್ದೆಲ್ಲ ಇದು ಮಾಡ್ಕೊಂಬಕ್ ಹೋಗ್ತೀರಾ?
ಏ ಇಲ್ಲ ಕಣಜ್ಜಿ, ನಾನು ಮುಂದೆ ಅವಳು ಎಷ್ಟು ಸ್ಕೋಪ್ ಕೊಡ್ತಾಳೆ, ನಿನ್ನ ಕೈಲಿ ಆಗಲ್ಲ, ಅದಕ್ಕೆ ನೀನು ನೋಡಿ ಹೊಟ್ಟೆ ಉರ್ಕಂತಿ ಅಂತ ಹೇಳ್ತಾಳಲ್ಲ. ಹಾಂ, ಹೊಟ್ಟೆ ಉರ್ಕಂತಿ ಅಂತ ಹೇಳಿ ನನ್ನ ಇದು ಮಾಡ್ತಾ ಇದ್ದಾಳಲ್ಲ ಅವಳು. ನಾನೇನು ಅವಳಿಗಿನ್ನ ಏನು ಕಮ್ಮಿ ಅಲ್ಲ. ಹಾಂ, ಸುಮ್ಮನೆ ನಾವು ಮದುವೆ ಆಗಿ ಅವಳ ಮುಂದೆ ಓಡಾಡ್ತೀವಿ ನೋಡು. ಹ್ಞೂ, ಅವಾಗ ಗೊತ್ತಾಗುತ್ತೆ. ನಾನು ಅವ್ರ ಮುಂದೆ ಬಿಲ್ಡಪ್ ಕೊಟ್ಟರೆ ಅವರು ನಮಗಿನ್ನ ಏನು ಕಮ್ಮಿ ಇಲ್ಲ ಅಂತೇಳಿ ಅವಳಿಗೆ ಗೊತ್ತಾಗಬೇಕು. ಹ್ಞೂ, ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಅವಾಗ ನಾವಿಬ್ಬರು ಮದುವೆ ಆದರೆ ಅವಾಗ ಬಿಲ್ಡಪ್ ಕೊಡೋದಿಲ್ಲ, ಎಲ್ಲಂದ್ರಲ್ಲಿ ಹೇಳೋದಿಲ್ಲ, ಬಿಲ್ಡಪ್ ಕೊಡೋದಿಲ್ಲ, ಸುಮ್ಮನೆ ಆಗ್ತಾಳೆ.
ಹಂಗಾರೆ ನಮ್ಗೆ ಇನ್ನೊಂದು ಮದ್ವೆ ಊಟ ಸಿಗುತ್ತಂಗಾರಿ. ಹ್ಞೂ, ನೀವಿಬ್ರು ಮದ್ವೆ ಆದ್ರೆ ಇನ್ನು ಫೋಟೋ ತೆಗಿಸ್ಕೊಂಬಕ್ಕು ಹಂಗತ್ತ ನಮಗೂ ಮದ್ವೆ ಊಟ ಸಿಗುತ್ತೆ. ಹ್ಞೂ, ಮೊನ್ನಿನ ಜೇಕನ್ ಮದ್ವೆ ಆತು, ಹಂಗತ್ತ ಅವಾಗ ಒಂದು ಊಟ ಉಂಡ್ವಿ. ನಿಮ್ಮ ಮದ್ವೆ ಆದ್ರೆ ನೀವು ಒಂದಿಟ್ಟು ಮಾಡಿಸ್ತೀರಾ?
ಯಾರ ಮದ್ವೆ ಆಗೋದ್ ಲಸ್ಮಕಯ್ಯ? ಏ ಶಿವಲಿಂಗಣ್ಣನೂ ಸುಬ್ಬಿ, ಇವರಿಬ್ಬರ ಮದ್ವೆ ಆಗ್ತಾರಂತೆ. ಅದಕ್ಕೆ ನಾವೇನೇನು ಅವಳಿಗಿನ್ನೇನು ಕಮ್ಮಿ ಇಲ್ಲ, ಬಿಲ್ಡಪ್ ಜಯಮ್ಗಿನ್ನೇನು ನಾವೇನೇನು ಕಮ್ಮಿ ಇಲ್ಲ ಅಂತೇಳಿ ಶಿವಲಿಂಗಣ್ಣಯ್ಯ. ಏನು ಕಮ್ಮಿ ಇಲ್ಲ ಕಣ್ ಶಿವಲಿಂಗಣ್ಣ, ಯಾಗ ಏನು? ಏನು ಮದ್ವೆ ಆಗ್ಬೋದೇನು ನೀವು ಆಗ್ರೆ ಏನು, ಅದೇನೇನು ಒಂದಿಟ್ಟು ಖರ್ಚು ಮಾಡಿರ ಆಗುತ್ತೆ. ಏನಿಂಥ ವಯಸ್ಸಿನಾಗ ಈಗೆಲ್ಲನ 60 ವರ್ಷ ಆದಮೇಲೆ ಮಾಡ್ಕೊಂತಾರೆ ಮದ್ವೆನೂ. ಈಗೆಲ್ಲ ವರ್ಷ ವರ್ಷಕ್ಕೂ ಅದು ಯಾತ ಆನಿವರ್ಸರಿ ಅಂತ ಮಾಡ್ಕೊಂತಾರಲ್ಲ, ಅದು ಮದ್ವೆ ಆದಂಗೆ ಮದ್ವೆ ಆಗಿರೋ ದಿನ ಅಂತ ಮಾಡ್ತಾರಲ್ಲ ಅದು. ಮಾಡ್ರಿ ಏನು, ಏ ನಮ್ಗೆ ಹಂಗ ನಾವು ಓದ್ತೀವತ್ತು ಮದ್ವೆ. ಏ ಬಿಡಲ್ಲ ಸ್ಮಕ ಎತ್ತ, ಅವಳಿಗಂತೂ ಮಾನ ಮರ್ಯಾದಿಲ್ವ ಅಂದ್ರೆ ನಮ್ಗೆ ಮಾನ ಮರ್ಯಾದಿಲ್ವೇ? ಅದಕ್ಕೆ ನಾನೇ ಬೇಡ ಅಂತ ಹೇಳ್ತಾ ಇದ್ದೆ. ನಮ್ಮ ಶಿವಲಿಂಗ ಮಾನೆ ಮೊನ್ನೆಯಿಂದಲೂ ಕರಿತೈತೆ, ಬಾ ಬಾ ಅಂತ ಹೇಳಿ. ನಾನಿಲ್ಲಪ್ಪ ಏನೋ ಬೇಡ ಸುಮ್ಮನಿರು ಅಂತ ಹೇಳ್ತಾ ಇದ್ದೀನಿ. ಏ ಅಂದ್ರೆ ಜನ ಬೈಕ್ಯಂತಾರ ಊರಾಗಿ. ಇವಕ್ಕೇನು ಬಂದೈತಿ ಇವಕ್ಕೆ, ಅವಳಿಗಿನ್ನ ಇವ್ರಿಗಿನ್ನ ಅವರು ಅಂತ ಹೇಳಿ ಬೈಕ್ಯಂತಾರೆ. ಸುಮ್ಕಿರತ್ತ ಯಾತ ಬೇಡ ಪಾಪ, ಸುಮ್ಕಿರ ಶಿವಲಿಂಗ. ಬೇಡ ಸುಮ್ಕಿರೋ, ಬೈಕ್ಯಂತ ಇಂಥ ವಯಸ್ಸನ್ನ ನೋಡಿ ಇವು ನೋಡಿ ಹೆಂಗಾರ್ತವೆ, ಒಂದೀಟ ನನ್ನ ಮಾನ ಮರ್ಯಾದೆ ಬೇಡ ಅವಕ್ಕೆ ಅಂತ ಬೈಕ್ಯಂತಾರೆ. ಅಂದ್ರೆ ಜನ ಎಲ್ಲ ಹಂಗೆ ಬೈಕ್ಯಂಬದು. ಬೈಕ್ಯಂತಾರೆ. ಸುಬ್ಬಿ ಅಂದರೆ ಗೌರವಾಗ ಇದ್ದಾಳೆ. ಗೌರವಾಗಿರೋ ಅವಳಂತೂ ಆಡ್ತಾಳೆ ಅಂದರೆ ಅವಳು ಅವಳು ಬೇರೆನೇ ಬೇರೆ. ಅವಳು ಆಲೇನೆ ಊರಾಗ ಎಲ್ಲಾರ್ಗೂ ಗೊತ್ತು ಅವಳು ಹಂಗೆ ಅಂತ ಹೇಳಿ. ಅದೇ ಜನ ಆಲೆ ಯಾರೂ ತಲೆ ಕೆಡಿಸ್ಕೊಂಬಲ್ಲ ಅವಳ ಬಗ್ಗೆ. ಗಿಣಿರಾಜನೂ ಅವಳು ಫ್ರೆಂಡ್ ಎಂಬುದು ಆಲೆ ಎಲ್ಲರಿಗೂ ಗೊತ್ತಿರೋದೇನಿ. ಸುಮ್ಮನೆ ಯಾಕೆ ಅಂತ ಹೇಳಿ ಯಾರು ಯಾತ ಮಾತಾಡೋಕೆ ಹೋಗಲ್ಲ. ಅವಳು ಬೇರೆನೇ ಒಳ್ಳೆಯಲ್ಲ ಖ್ಯಾತೆ ಮಾಡ್ತಾಳೆ ಅಂತೇಳಿ ಯಾರು ಅವಳನ್ನ ಬುಗ್ಲಿನ ಮಾತಾಡ್ಸಕ್ಕೆ ಹೋಗಲ್ಲ. ನೀವು ಯಾಕೆ ಸುಮ್ಮನೆ ಇದು ಮಾಡ್ಕೊಂಬಕ್ಕೆ ಹೋಗ್ತೀರಿ ಶಿವಲಿಂಗಣೆ? ಸುಮ್ಮನೆ ಅವಳಿಗ ಹೆಂಗೆ ಆಗ್ಯವಳೆ, ಅದು ಯೋಸ್ತೀನಿ ಇರುತ್ತೆ ನೋಡೋಣ. ಅವನ್ತಾಗ ಇವಾಗ ದುಡ್ಡು ಇದ್ದಾವೆ, ಅವನು ಗಿಣಿರಾಜ ಅಲ್ಲಾಡ್ತಾನೆ. ಅವ್ನಿಗೆ ಇನ್ನೇನು ಇನ್ನೇನು ಮಾಡೋಕೆ ಕೆಲಸ ಇಲ್ಲ, ಏನಿಲ್ಲ. ಏನು ತಿನ್ ಕಟ್ಕೊಂಡು ಏನು ತಿನ್ನೊಂದಿನ ಸಂಸಾರ ಮಾಡಿಸ್ಲಿಲ್ಲ ಏನಿಲ್ಲ ಲೋಪರ್ ನನ್ನ ಮಗ. ಹಂಗಿದ್ದು ಮಾಡ್ತಾನೆ. ಹುಡುಗಿನ ವರದಕ್ಷಿಣೆ ಕೊಡಲಿಲ್ಲ ಅಂತ. ಅವನು ಇರಸೆಂದಕ್ಕೆ ಯಾರನ ಅವ್ನ ಮಕ ನೋಡಕ್ಕೆ ಸರ್ ಬರಲ್ಲಪ್ಪ. ಸೌರ ಮಾಡಿಸ್ಕೊಂಡಿಲ್ಲ ಮತ್ತೆ. ಗಡ್ಡ ಮೀಸೆ ಬಿಡ್ಕೊಂಡು ಹಂಗೆ ಕಳ್ದಿದ್ದಂಗೆ ಇದ್ದಾನೆ. ಹೆಂಗ ಅವ್ರವ್ರದ್ದು ಅವ್ರಿಗೆ ಶನಕಿರು ಸುಮ್ಕಿರು ಶಾಂತಮ್ಮ, ನೀನು ಹಂಗನ್ ಬೇಡ, ಆಮೇಲೆ ಯಾಕೆ ಬೇಕು? ಸುಮ್ಕಿರು.
ಇಲ್ಲ ಕಣಮ್ಮ, ನೀನೇನ ಹೇಳ್ತೀಯ? ನಾವು ಇಲ್ಲ ಸುಮ್ಮನಿರೋ, ಅವಳ ಕಣ್ಣೆದ್ರಿಗೆ ನಾವು ಮದುವೆ ಆಗಿ ತೋರಿಸ್ಬೇಕು. ಮದುವೆ ಆದ್ರೇ ಮತ್ತೆ ಅವಳು ಬಾಯಿ ಮುಚ್ಕೊಂಡು ಸುಮ್ಮನಾಗೋದು. ಇಲ್ಲಾಂದರೆ ಎಲ್ಲೋದ್ರಲ್ಲಿ ನನ್ನ ಹೆಂಗೆ ಮಾತಾಡ್ತಾಳೆ ಗೊತ್ತೇ? ಏನು ನನಗೇನು ಗೊತ್ತಾಗೋದೇ ಇಲ್ಲ, ಏನು ಅಲ್ಲ ಅಂಬ ಥರ ಅವಳು ಹೆಂಗೆ ಮಾತಾಡ್ತಾಳೆ ಗೊತ್ತಾ?
ಅಯ್ಯೋ ಮಾತಾಡಿರು ಮಾತಾಡ್ತಾಳೆ ಬಿಡತ್ತ ಹೋಗ್ಲಿ. ಅವಳು ಮಾತಾಡ್ತಾಳೆ ಅಂತ ಹೇಳಿ ಯಾಕೆ ತಲೆ ಕೆಡಿಸ್ಕೊಂತೀಯ? ಅವಳು ಹೆಂಗಾರ ಮಾತಾಡ್ಕೊಂಬ್ಲಾಡು. ನಾನು ಅದೇ ಹೇಳೋದು. ನೀನು ಅವಳ್ತಾಗೆ ನಿನ್ ಕಮ್ಲೆ ಬೇಡ, ಲಾಸಿಗೆ ಹೋಗ್ಲೇ ಬೇಡ ಅಂತ ಹೇಳಿದ್ನಿ. ಶಿವಲಿಂಗ ಮಾಮನ್ ಕಂಡೊಟ್ಟು ಅವಳು ಇನ್ನೂ ರೇಜ್ ಆಗ್ತಾಳೆ. ಇನ್ನೂ ಜಾಸ್ತಿ ಓವರಾಗೆ ಆಡ್ತಾಳೆ, ಓವರಾಗಿ ಬಿಲ್ಡಪ್ ಕೊಡ್ತಾಳೆ. ಅದೆಲ್ಲ ಏನಂತಾನೆ ಏನು ಮಾಡ್ತಾನೆ ನೋಡೋಣ ಅದೆಲ್ಲ ಅಂತೇಳಿ ಗುದ್ದಾಟಕ್ಕೆ ಬರಲಿ ಜಗಳಕ್ಕೆ ಬರಲಿ ಅಂತೇಳಿ ಮಾತಾಡ್ತಾಳೆ ಅವಳು. ಒಳ್ಳೆಳಲ್ಲ ಅವಳು. ಅವಳು ಬಿಲ್ಡಪ್ ಜಯಮ್ಮ ಅಂತೇಳಿ ಹೆಸರುವಾಸಿನೇ ಆಗ್ಯಾಳೆ ಊರಿಗೆಲ್ಲನ. ನೀನು ಸುಮ್ಮನಿರ್ಬೇಕು.
ಸೊ ನೀನು ಹೇಳೋದು ಕೇಳು, ನನ್ನ ದುಡ್ಡು ನನ್ನ ಕಾಸು, ನನ್ನ ದುಡ್ಡು ಮುಗಿತೈತಾನೆ, ನೀನು ತಲೆ ಕೆಡಿಸ್ಕೊಬೇಡ. ನಾನೆಲ್ಲನ ಈಗ ನಾನು ಏನು ಖರ್ಚು ಬಂದ್ರೆ ನಾನು ನೋಡ್ಕೊಂತೀನಿ ಸುಬ್ಬಿ, ಅಷ್ಟೇ. ನೀನು ನನ್ನ ಜೊತೆಗೆ ಬಂದ್ಬಿಡು ಅಷ್ಟೇ, ಸಪ್ತಪದಿ ತುಳಿದು.
ಹೆಂಗ ಸುಬ್ಬಿ ಶಿವಲಿಂಗ ಮಾಮ ಯಾಕನ ಬೋಲ ಆಸೆ ಪಟ್ಟೈತೆ ನಿಮ್ಮ ಶಿವಲಿಂಗ ಮಾಮ ಹೋಗ್ತಾಯಿ. ಹೆಂಗಾತ ನೀನು ಹಂಗೆ ನೀನು ಇರ್ಬೇಕಲ್ಲ, ನೀನು ಇಲ್ದಿದ್ರೆ ಅಯ್ಯಪ್ಪ ಒಬ್ಬನೇ ಮಾಡ್ಕೊಂಬಕ್ಕಾಗಲ್ವಲ್ಲ ಅದಕ್ಕೆ.
ಏ ಇಲ್ಲಮ್ಮ ತಾಯಿ, ಊರಾಗೆ ಯಾರನ ಏನಂದರು, ಊರಾಗೆ ಜನ ಬೈದು ಬಿಡ್ತಾರೆ. ಅಲ್ಲ, ನಿನ್ಗಾನ ಬುದ್ಧಿ ಬೇಡವೇನೆ ಸುಬ್ಬಿ, ಅವಳಂತೂ ಆಡ್ತಾಳಂದ್ರೆ ಅವಳಂತೂ ಬಿಲ್ಡಪ್ ಜಯಮ್ಮ ಅಂತ ಊರಿಗೆ ಹೆಸರುವಾಸಿ ಆಗ್ಯಾವಳಂದ್ರೆ ನಿನ್ಗಾನ ಬುದ್ಧಿ ಬೇಡವೆ ಅಂತಾರೆ. ಅವಳು ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ನಾ ಮಾಡಿದ್ರೆ ಅಯ್ಯ ನೀನು ಅಂತಾಳೆ ಆಗಿದೆಯಲ್ಲೇ ಅಂತಾರೆ. ಅದಕ್ಕೋಸ್ಕರ ನಾನು ಬೇಡ ಅಂತ ಇದ್ದೀನಿ. ಈ ಅಪ್ಪ ಏನಂಗೇನೆ ನಿನ್ನೆ ಸಿಂದಲೂ ಬಲವಂತ ಮಾಡ್ತಾ ಐತಿ. ಏ ಸುಮ್ಮನೆ ದುಡ್ಡೊಂದು ಖರ್ಚು, ಅದೇ ಒಂದು ದುಡ್ಡಿದ್ರೆ ನಿಮಗೇನೆ ನಾಳೆ ಹೊತ್ನಾಗ ಏನು ಕನ ಆಗುತ್ತೆ. ಸುಮ್ಮನೆ ಯಾಕೆ ಇದು ಮಾಡ್ತೀರ ಸುಳಿಂಗಣೆ, ಸುಮ್ಮನಿರು. ಒಬ್ರು ಮ್ಯಾಗ್ಲ ಸಿಟ್ಟಿಗೆ ಒಬ್ರು ಮಾಡ್ಕೊಂತಾರೆ ಅಂತ ನಾವು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಅವಳೇನೋ ಇದು ಮಾಡ್ಕೊಂಡ್ಲಂತ ನೀನು ಯಾಕೆ ಇದು ಮಾಡ್ಕೊಂಬಕ್ಕೆ ಹೋಗ್ತೀಯ? ಹಂಗಾರೆ ಮದುವೆ ಹಾಗೆ ಆಗ್ತೀರಾ ನೀನು ಶಿವಲಿಂಗಣ್ಣಯ್ಯ? ಏ ಹಂಗಮ್ಮ ನೋಡೋಣದಿಲ್ಲ. ಹ್ಞೂ, ಇವ್ರು ಮದುವೆ ಆಗ್ತಾರಂತೆ. ಹ್ಞೂ ಹ್ಞೂ, ಓ ನೋಡೋಣದಿಲ್ಲ ಹೆಂಗೆ ಮದುವೆ ಆಗ್ತಾರೆ ಅಂತೇಳಿ ನನಗೆ ಗೊತ್ತೈತಿ. ಅದು ಹೆಂಗೆ ಮದುವೆ ಆಗ್ತೀರ ಆಗ್ರೆ ನೋಡೋಣ, ನನಗೆ ಗೊತ್ತೈತೆ ಅದು ಏನು ಮಾಡಬೇಕು ಅಂತೇಳಿ. ನಾನು ಏನೋ ಒಂದು ಕಿತಾಪತಿ ಮಾಡಲಿಲ್ಲ ಅಂದ್ರೆ ನೋಡು, ಓ ಮದುವೆ ಆಗ್ತಾರಂತೆ, ಯಾವಾಗ ಆಗ್ತಾರೆ ಏನು ತಿಳ್ಕೊಂಡು ನಾನೆಲ್ಲನ ಸರಿಯಾಗಿ ಕಿತಾಪತಿ ಮಾಡ್ತೀನಿ ನೋಡು. ನಾನು ಮದುವೆ ಆದಂಗೆ ಇವ್ರು ಮದುವೆ ಆಗಬಾರ್ದು. ಒಂಥರ ಇವ್ರು ಇರಬಾರ್ದು. ನಾನು ಮಾಡಿದ್ದು ಇವ್ರು ಮಾಡಕ್ಕೆ ಹೋಗ್ತಾ ಇದ್ದಾರೆ.
ಸುಮ್ಮನೆ ನಡಿ, ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಈಗ ಭಾನುವಾರಲ ಇಲ್ಲಾಂದರೆ ಯಾವತ್ತನ ಒಳ್ಳೆ ದಿನ ನೋಡಿಬಿಟ್ಟು ನಾವು ಸುಮ್ಮನೆ ಮದುವೆ ಆಗ್ಬಿಡೋಣ. ಹ್ಞೂ ಹ್ಞೂ ಸುಮ್ಮ ಮದುವೆ ಆಗಿಬಿಟ್ರೆ ಯಾವುದು ಇರೋದಿಲ್ಲ. ನಾನು ಆಗಲೇಬೇಕು, ಇದೊಂದು ಆಸೆ ಪಟ್ಟಿದ್ದೀನಿ ಸುಬ್ಬಿ, ನೀನು ನೆರವೇರಿಸಲೇಬೇಕು. ನನಗೆ ತುಂಬ ಆಸೆ, ನಾನು ನಿನಗೆ ಮದುವೆ ಆಗಬೇಕು, ಅವಳು ಕಣ್ಮುಂದೆ ನಿನ್ನ ಮದುವೆ ಆಗಬೇಕು ಅಂತ ನನಗೆ ತುಂಬ ಆಸೆ ಐತೆ. ಆದ್ರೆ ಬೇರೆ ನಮ್ಮ ವೀಕ್ಷಕರು ತುಂಬ ಕಾಯ್ತಾ ಇದ್ದಾರೆ. ಸುಬ್ಬಿದೂ ಶಿವಲಿಂಗಣ್ಣಂದೂ ಮದುವೆ ಆಗಲೇಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ತುಂಬ ಕಾಯ್ತಾ ಇದ್ದಾರೆ. ನಾವಿಬ್ಬರು ಮದುವೆ ಆಗೋದ ತುಂಬ ಇಷ್ಟಪಟ್ಟವ್ರು. ಯಾಕಂದ್ರೆ ನಮ್ಮದು ಅವಳ ಥರ ಅಲ್ಲ. ನಾವು ಬಿಲ್ಡಪ್ಗೋಸ್ಕರ ಮಾಡ್ಕೊಂತ ಇಲ್ಲ. ನಮ್ಮದೇ ಒಂಥರ ಪ್ರೇಮ, ಅವಳದೇ ಒಂಥರ. ಅವಳು ಬಿಲ್ಡಪ್ ಮಾತ್ರ ಅವಳು.
ಓ ಇವರು ನಾನು ಮದುವೆ ಆಗಿದ್ದಕ್ಕೆ ಆಗ ಕಳ್ಟವ್ರೆ. ಮದುವೆ ಆಗ್ತಾನ ಇವನು, ನೋಡೋಣ ನೋಡೋಣ ಹೆಂಗೆ ಮದುವೆ ಆಗ್ತಾನೆ ಅಂತ. ಬಿಲ್ಡಪ್ ಜಯಮ್ಗಿನ್ನೇನು ಕಮ್ಮಿ ಇಲ್ಲ ಅಂತೇಳಿ ಶಿವಲಿಂಗಣ್ಣಯ್ಯ ಸುಬ್ಬಿನ ಮದುವೆ ಆಗ್ತೀನಿ ನಾನು ಅಂತೇಳಿ ರೆಡಿ ಆಗ್ಬಿಟ್ಟವನಿ. ಏನಂಗೇನೆ ನಾನು ಮದುವೆ ಆಗಿದ್ದು ಆಗಿದ್ದೆ ಅಂತೇಳಿ ಆಟ ಹಿಡ್ದು ಕೂತ್ಕೊಂಡವನಿ ಶಿವಲಿಂಗಣ್ಣಯ್ಯ ಅಂತೇಳಿ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.